ರಂಗಣ್ಣಯ್ಯ, ರಂಗಣ್ಣಯ್ಯ, ಇದೊಂದು ಕಾಯಿ ಸುಲ್ ಕೊಡ್ತೀಯೇ?
ಹ್ಞೂ, ತಕೊಂಬರಮ್ಮ, ಸುಲ್ ಕೊಡ್ತೀನಿ ತಾಂಬ.
ನಮ್ಮ ಅಯ್ಯಪ್ಪ ಇಲ್ಲ, ಅದಕ್ಕಾಗಿನ ತಕೊಂಬಂದೆ ಕಣಣ್ಣ. ನಮ್ಮ ಅಯ್ಯಪ್ಪ ಅತ್ತ ಹೋಗೈತೆ, ಇಲ್ಲಾಂದ್ರೆ ಸುಲ್ ಕೊಡೋದಿದ್ದಿದ್ರೆ.
ಎಲ್ಗೋ ಏನಮ್ಮ ಮಹೇಶಿ?
ಯಾರ ಕೂಲಿ ಕರೆದಿದ್ರಂತೆ, ಅದಕ್ಕೆ ಕೂಲಿ ಹೋಗ್ತೀನಿ ಅಂತ ಹೇಳೋದ್ ಕಣಣ್ಣ. ಏನ್ ಸಂತಮ್ಮ, ಏನ್ ಸರ್ಗೆ ಕಾಯಿ? ಚಟ್ನಿ ಮಾಡಕ್ಕಣಕ್ಕ, ಪೂರಿ ಮಾಡೋಣ ಅಂತ ಹೇಳಿ ಅದಕ್ಕೆ ಇಕ್ಕೊಂಡಿದ್ನ. ಕಾಯಿ ಇರ್ಲಿಲ್ಲ, ಒಂದು ಈಟ ಇಟ್ಟಿತ್ತು. ಚಟ್ನಿಗೆ ಜಾಸ್ತಿ ಬೇಕಲ್ಲ, ಹಂಗೆ ಒಂದಿಟ್ಟು ಸಾರು ಬೇರೆ ಮಾಡ್ಬೇಕು. ಸೊಪ್ಪು ತಂದಿದ್ದೀನಿ, ನುಗ್ಗೆ ಸೊಪ್ಪ. ಅದಕ್ಕೆ ನುಗ್ಗೆ ಸೊಪ್ಪಿನ ಬಸ್ಸಾರು ಬೇರೆ ಮಾಡಬೇಕು. ಅದಕ್ಕೆ ಕಾಯಿ ಸುಲಿಸ್ಕೊಂಡು ಹೋಗೋಣ ಅಂತ ಬಂದೆ ರಂಗಣ್ಣಂತಾಗಿ.
ನನ್ಗೆ ಈ ವಿಕ್ಳದಾಗೆ ಜಲ್ ಜಲ್ ಸುಲಿಯೋಕ್ಕಾಗಲ್ಲ ಕಣಮ್ಮ, ಮೊತ್ನಾಗಾದ್ರೆ ಜಲ್ ಜಲ್ ಸುಲಿತೀನಿ.
ಹೌದೇ? ನಂಗಾರೆ ಅದಕ್ಕೆ ಸುಲಿಯಕ್ಕೆ ಒಂದಿಟ್ಟು ತಡ್ರ ಸಾಡ್ತೀಯ. ಒಬ್ಬೊಬ್ರಿಗೆ ಬೋರಲ್ಲಿ ಇದ್ರಾಗಿ ಮೊಚ್ಚಿಲ್ವಿ, ನಿಮ್ದಿದ್ರೆ ಮೊಚ್ಚ ತಗೊಂಡು ಸುಲ್ ಕೊಡಿ ಅಣ್ಣ. ಏನು ಮಚ್ಚಿಲ್ಲ ಕಣೆ, ಹೊಲ್ ತಕೊಂಡೋಯ್ತು ನಮ್ಮಯ್ಯಪ್ಪ, ಅಲ್ಲೇ ಬಿಟ್ಟು ಬಂದೈತಿ, ಮಚ್ಚೆ ಇಲ್ಲ. ಹಂಗೆ ಮೆಲ್ಕೆ ಸುಲಿ ಎಣ. ಅಲ್ಲಿ ಒಲೆ ಮೇಕೆ ಆತ ಇಕ್ ಬಂದಿದ್ದೆ ನಾನು. ಸೊಪ್ಪು ಬೆಳಕಳು ಇಕ್ ಬಂದಿದ್ದೆ, ಬೆಳಕಳು ಬೆಂದ್ವೇನ, ಅದಕ್ಕೆ ಹೋಗಿ ಒಂದಿಟ್ಟು ಸೊಪ್ಪ ತೊಳೆದಿಕ್ಕಿ ಬತ್ತೀನಿ ಒಲೆ ಮೇಕೆ. ತಿರ್ಗಿ ಬೆಳಕಾಳು ಒಟ್ಟು ಕದ್ರಿಕೊಂಡು ಹೋಗ್ತವೆ. ಕದ್ರಿಕೊಂಡು ಹೋದ್ರೆ ಸೆನಕ್ಕಿರಲ್ಲ, ಸಾರು ಒಟ್ಟು ಮಂದಾದಂಗೆ ಆಗುತ್ತೆ, ಉಂಬಕ್ಸರ್ ಬರೋಲ್ಲ. ಅದಕ್ಕೇನೆ ಹೋಗಿ ಬತ್ತೀನಿ ಅಣ್ಣ, ಒಂದಿಟ್ಟು ಸೊಪ್ಪಿಗೆ ಬತ್ತೀನಿ, ಹಂಗೆ ಸುಲಿತೀರಾ, ಬಂದು ಇಸ್ಕೊಂಡು ಹೋಗ್ತೀನಿ.
ಹ್ಞೂ, ಓಡಾಗಮ್ಮ, ತಿರ್ಗಾ ಆಮೇಲೆ ಬೆಳಕಳೋಸು ಕಾದ್ರಿಕೇನು ಹೋಗ್ತವೇನ. ಇಕ್ಕೆ ಬರೋಕೆ ಹೋಗಂಗೆ ಮ್ಯಾಲೋಗಿ ಸುಲಿತೀನಿ.
ಹೋಗೆ ತಾಯಿ, ಹಂಗೆ ಇಕ್ ಬರೋಕೆ ಹೋಗು. ಇನ್ನು ಬೆಂದಿಲ್ಲ ಅಂತೀಯ ಸೊಪ್ಪಿನ, ಅವೆಲ್ಲ ಬೆಂದ ಮೇಲೆ ಸೊಪ್ಪಿಗೆ ತಾನೇ ಹಾಕೋದು. ಹೋಗು ಹಂಗೆ ಸುಲ್ದಿಕ್ಕುತ್ತೆ, ಹೋಗಿ ಬಂದು ಇಸ್ಕೊಂಡು ಮತ್ತೆ ಬೆಳಕಾಳು ಒಟ್ಟು ಕದ್ರಿಕೊಂಡು ಹೋಗ್ತಾವೆ, ತಿರು ಪಾಯಸದಂಗೆ ಆಗ್ತವೆ. ಹ್ಞೂ, ಒಂದು ಈಟ್ ಸುಮಾರಕ್ಕೆ ಬೆಂದರೆ, ಹಿಂಗೆ ಒಟ್ಟಡಿ ಹಂಗೆ ಬೆಂದರೆ ಸಾಕು. ಬೆಳಕಳೇನು ಏನು ತೀರ ಕದ್ರಿಕೊಂಡು ಹೋದ್ರೆ ಒಟ್ಟು ತಿಂಬ ಇದಾದಂಗೆ ಆಗುತ್ತೆ, ತಿಂಬಕ್ಕೆ ಸರ್ ಬರಲ್ಲ. ಅದಕ್ಕೆ ಹೋಗಿ ಸೊಪ್ಪಿ ಕೊಡಲೆ ಬತ್ತೀನಿ ತಡಿ.
ಮ್ಯಾಲ್ಕೆ ಬರಮ್, ಸುಲ್ದಿಲ್ಲಿ ಇಕ್ಕೆ ತಗೊಂಡೋಗಿ ಮಂತಿ. ಇಲ್ಲೇ ಇರ್ತೀನಿ ಹೋಗಿ, ನಾನು ಇನ್ನೇನು ಎಲ್ಲೂ ಹೋಗಲ್ಲ. ತಿಣ ಕುಕ್ಕಂತೀನಿ, ಯಾಕೆ ಕಾಲ್ ಕೈಯಲ್ಲಿ ನೋಯ್ತಾವೆ, ಇಲ್ಲೇ ಇರ್ತೀನಿ ಹೋಗು.
ಯಾತಲಸ್ ಮಕ್ಕ ಹಿಂಗೆ ಮಾತಾಡ್ತೀರಾ? ಏ, ಇನ್ಯಾತ್ ಮಾತಾಡೋ, ಯಾತ ಮಾತಾಡ್ತಿಲ್ಲ ನಾವಿನ್ನೇನು. ಕಾಯಿ ಸುಲಿಸ್ಕೊಂಬಕ್ ತಂದಿದ್ಲು ಶಾಂತಮ್ಮ ನಮ್ಮ ಅಯ್ಯಪ್ಪಂತಾಗೆ. ಅದಕ್ಕೆ ನಮ್ಮ ಅಯ್ಯಪ್ಪ ಇಕ್ಕಳ್ದ ಸುಲಿಯಕ್ಕೆ ತಡ್ರ ಶಾಡ್ತಿತ್ತು, ಅದ್ರ ಸುಲಿಯಕ್ಕೆ ಬರಲ್ಲ. ಮತ್ನ ಸುಲ್ದ್ ರೂಢಿ ಆಗೈತಿ, ಅದ್ರ ಸುಲಿಯಕ್ಕೆ ಬರಲ್ಲ. ಅದಕ್ಕೇನೆ ಬೆಳಕಳಿಗೆ ಬಂದಿದ್ನಿ ಅಂದ್ಲು, ಹೋಗಿ ಸೊಪ್ಪಿಗೆ ಬರ್ಬೇಕು ಅಂದ್ಲು. ಹೋಗಿಕ್ ಬರೋಗೆ ತಾಯಿ, ಹಂಗೆ ಸುಲ್ದಿಕ್ಕುತ್ತೆ ಅಂತ ಮಾತಾಡ್ತಿದ್ರು. ಬಾ, ಅಲ್ಲೇ ಉಂಡಿ. ಹ್ಞೂ, ಉಂಡೆ ಕಣೆ ನಾನು, ಅಲ್ಲೇ ಉಂಡೆ ಬಂದು. ನಮ್ಮ ಮನೆಗೆ ಖಾರ ಚಟ್ನಿ ಅರ್ದಿದ್ರು ಸೊಳೆಗೂ, ಅದಕ್ಕೂ ಒಂದಿಟ್ಟು ಖಾರ ಚಟ್ನಿ ಅರಿಯಮ್ಮ ಅಂತ ಹೇಳಿದ್ದೆ. ಒಂದಿಟ್ಟು ಖಾರ ಚಟ್ನಿ ಅರ್ದಿದ್ಲು, ಉಂಡ್ಬಿಟ್ಟೆ. ಹ್ಞೂ, ಹೆಂಗ ಸುಡ ಸುಡ ಮುದ್ದೆ, ಖಾರ ಚಟ್ನಿ ಉಂಡ್ಬಿಟ್ಟೆ. ಸುಲ್ದಿಕ್ ರಂಗಣೆ, ಬತ್ತೀನಿ, ಸೊಪ್ಪಿಗೆ ಬತ್ತೀನಿ, ಒಡಲೆ ಬತ್ತೀನಿ.
ಹ್ಞೂ, ಹೋಗಮ್ಮ, ಇಕ್ಕೆ ಬಾ, ಏನು ಮ್ಯಾಲ್ಕೆ ಬಾ, ಹೋಗು.
<laughs> ಶಾಂತಿ ಒಲೆ ಮೆಕ್ಕೆ ಅಂತ ಇಕ್ ಬಂದಿದ್ಲೇನ, ಅದಕ್ಕೆ ಹಂಗೆ ಹೋಗ್ತಾಳೆ. ಗಂಡಿದ್ದಾಗ ಕಾಯಿ ಸುಲಿಸ್ಕೆಮಲ್ಲ. ಹ್ಞೂ, ಇಲ್ಲ ಮಯ್ಯಪ್ಪ ಅಂತ ಕೂತ್ಕೊಂಡು ಓಡ್ಬತ್ತಾಳೆ ಯಾವಾಗ್ಲೂ. ಏನಪ್ಪ ನೀನು ನನ್ಗೆ ಯಾಕೆ ಕೈ ನೋವಾಗೈತೆ, ಸೆನಕ್ಕಿಲ್ಲ ಅನ್ಬೇಕು. ಹ್ಞೂ, ಕಾಯಿ ಸುಲಿಯಕ್ಕಾಗಲ್ಲ ಅನ್ಬೇಕು. ನೀನು ಯಾಕೆ ಸುಲ್ ಕೊಡ್ತೀಯ? ಹ್ಞೂ, ಸುಲಿಬೇಡ. ಅಲ್ಲ, ಗಂಡು ಕೂಲಿ ಹೋಗ್ತಾನೆ ಘನವಾಗಿ, ಗಂಡಿದ್ದ ಸುಲಿಸ್ಕೆಮನ. ಹ್ಞೂ, ಅವನು ಕೂಲಿ ಹೋಗ್ಬತ್ತಾನೆ, ಸಾಕಾಗಿರುತ್ತೆ ಅಂತೇಳಿ ಅಂತ ಸುಲಿಸ್ಕೆಮಲ್ ನಿಂಗಜ್ಜಿ. ಇದ್ದಡ್ಕೆ ಸುಲಿಸ್ಕೆಬೇಕು. ನಾನು ನಮ್ಮಯ್ಯಪ್ಪಂತಾಗ ಇನ್ನೊಂದು ಅಪ್ಪಿದ್ರೆ ಇನ್ನೊಂದು ಕಾಯಿ ಸುಲ್ದಿಕ್ಕಪ್ಪ, ನನಗೆ ಬೇಕಾದ ವಡ ಕೆಂಪ್ನಿ ಅಂತೀನಿ. ಇವಳು ಹಂಗಲ್ಲ, ಮೊನ್ನೆ ದಿನನೂ ತಂದಿದ್ಲು, ಇವತ್ತು ತಂದವಳೆ.
ಅದ್ರಾಗ ಇನ್ನೇನು ಈಕ್ಳದ ನಾವೇ ಸುಲ್ಕಬೋದು ಕಣೆ ಲಸ್ಮಕ್ಕ. ಅವಳು ಹಂಗೆ ಸುಳ್ಯರು ಯಾರು ಅಂತ ಇಲ್ಲಿ ತಕ ಬತ್ತಾಳೆ.
ಏ ಬಿಡತ್ತ, ಒಂದಿಟ್ಟು ಕಾಯಿ ಸುಲ್ ಕೊಟ್ಟೆ ಇಟ್ಕೇನು ನಮ್ಮ ಕೈ ಏನು ಸವಿಯಲ್ಲ ಬಿಡತ್ತ, ಏನೋ ಸುಲ್ ಕೊಡ್ತೀವತ್ತ. ಇನ್ನೇನು ನೀವು ಅದಕ್ಕೆಲ್ಲ ಏನು ಅದಕ್ಕೆ ಯಾಕೆ ಕೇಣಿ ಸಣಿ ಮಾಡ್ತೀರತ್ತ?
ಹಂಗಲ್ ಕಣಪ್ಪ, ಗಂಡ್ಗನ್ವಾಗಿ ಕೂಲಿ ಹೋಗ್ತಾನಿ, ಕೂಲಿ ತಪ್ತಾನಿ. ಗಂಡು ಸುಲಿಸ್ಕೊಂಬಲ್ಲ ಇಲ್ಲಿ ತಗೋತಾಳೆ.
ಬಿಡಗು, ನಮ್ಮದೇ ಮೊತ್ತರೋಗಿ ಇದ್ರಾಗೆ ಸುಲ್ ಯಾಕೆ ಬರಲ್ಲ ನನಗೆ ಇಕ್ಳುದಾಗೆ, ನಮ್ಮದೇ ಮೊತ್ತರೋಗು, ಇದೊಂದು ಇಟ್ಟು ಸುಲ್ ಕೊಡೋಣತ್ತ.
ಏ ಇಲ್ಲ, ಸುಮ್ಮನಿರು. ಅವ್ರು ಸುಲ್ ಯಾಕೆ ಬರಲ್ಲ ಅನ್ನು, ಸುಮ್ಮನೆ ತಗೊಂಡೋಗ್ತಾಳೆ ಯಾರ ತಕ ನಾನು ಸುಮ್ಮನೆ. ಅವತ್ತು ಮನೆ ದಿನ ಮುಚ್ಚಿ ಕೊಟ್ಟು ನೀನು ಸುಲ್ ಕೊಟ್ಟಿದ್ಕೆ ತಿರುಗಿ ತಕೊಂಬಂದವಳಿ. ಇಲ್ಲಿಗೆ ಹಗ್ಲೆಲ್ಲ ತಂಬತ್ತಾಳೆ, ಇಲ್ಲಿ ಕಾಯಿ ಸುಲ್ ಕೊಡು ಅಂತ ಹೇಳಿ. ಇಲ್ಲ ಅನ್ನು, ನಮ್ಮ ಮನೆಯಾಗ ಮುಚ್ಚಿಲ್ಲ, ಸುಲಿಯಕ್ಕೆ ಆಗಲ್ಲ ಅನ್ನು, ಸುಮ್ಮನೆ ತಗೊಂಡು ಹೋಗ್ತಾಳೆ ವಾಪಸ್. ನೀನು ಹಗ್ಲೆಲ್ಲ ಒಂದಿನ ಸುಲ್ ಕೊಟ್ರೆ ದಿನ ತಂಬತ್ತಾಳೆ ಇಲ್ಲಿಗೆ.
ಥರಗತ್ತ, ಅದ್ರಾಗ ಏನು ಕೇಣಿ ಸಣಿ ಮಾಡ್ತೀಯತ್ತ? ಒಂದಿಟ್ಟು ಸುಲ್ ಸುಲ್ ಕೊಟ್ಟೇನೆ, ಸುಲ್ ಕೊಟ್ರೆ ನಮ್ಮದೇನೆ ಒಟ್ಟು ಸೌಕಮಲ್ಲ, ಹೋಗು ತೊರೋಗತ್ತ.
ಯಾಕೆ ಲಸ್ಮಕ್ಕಯ್ಯ, ನೀನು ರಂಗಣ್ಣ ಹಿಂಗೆ ಮಾತಾಡ್ತೀರಾ? ಏ ಆಗಳ ಶಾಂತಿ ಕಾಯಿ ಸುಲ್ ಕೊಡು ಅಂತ ನಮ್ಮ ಅಯ್ಯಪ್ಪನ ತಕ ಹಗ್ಲೆಲ್ಲ ತಕ ಬತ್ತಾಳೆ. ಮನೆ ದಿನಾನು ತಕೊಂಬಂದಿದ್ಲು ಬಿಡಂತ ಹೋಗ್ಲಿ ಅಂತೇಳಿ ಅಯ್ಯಪ್ಪಗೆ ಅದ್ರ ಸುಲಿ ಹಂಗೆ ಬರಲ್ಲ ವೀಕ್ಳದಾಗಿ. ಅದಕ್ಕೇನೆ ನಮ್ಮದೇ ಮತ್ತೆ ತಗೊಂಡು ಸುಳ್ಳು ಕೊಟ್ಟಿದ್ದೀವಿ, ಇವತ್ತು ತಕೊಂಬಂದವಳಿ ಕಾಯಿ ಸುಲ್ ಕೊಡು ಅಂತ ಹೇಳಿ. ಅದಕ್ಕೇನೆ ನಾನು ನಮ್ಮ ಅಯ್ಯಪ್ಪ ನೀನು ಸುಲಿ ಬೇಡ, ಅದ್ಯಾಕೆ ಸುಲಿತೀಯ, ಗಂಡ ಗನ್ವ ಕೂಲಿ ಹೋಗ್ತಾನೆ, ಗಂಡಿದ್ದ ಸುಲಿ ಇಷ್ಟಮಲ್ಲ, ಇಲ್ಲಿಗೆ ತಂಬತ್ತೊಳಲ್ಲಿ ಮುಂದಕ್ಕ. ಹ್ಞೂ ಮತ್ತೆ ಸುಳ್ಳು ಕೊಡಬಾರ್ದು, ಒಂದಿನ ಕಲ್ಸಿರಿ ಅದೇ ಕಲ್ಕೊಂತಾರಲ್ಲ ಒಡೆಯರು. ಗಂಡ ಅದು ಗನ್ವಾಗೆ ಹೋಗಿ 600-700 ರೂಪಾಯಿ ಕೂಲಿ ತೊತ್ತಾನಂತೆ, ಅಲ್ಲೆಲ್ಗ ಕೆಲ್ಸಕ್ಕೆ ಹೋಗ್ತಾನಂತೆ, ಗನ್ವ ಕಂಡ್ಕೊಂಡು ಕೂಲಿ ತಂಬತ್ತಾನಂತೆ. ಸುಲಿಸ್ಕೊಂಬನ್ ಗಂಡು ಅಂತಾಗಿ. ಹಾಂ ರಂಗಣ್ಣಯ್ಯ, ಸುಳ್ಳು ಕೊಡಬೇಡ ನೀನು. ಹಾಂ ಅವಳೆಲ್ಲ ಸುಲ್ಕಂತಾಳೆ, ಸುಮ್ಮನಿರು, ನನಗೆ ಬೋರಲ್ಲ ಅನ್. ಯಾಕ ನನಗೆ ಕೈ ನೋವಾಗೈತೆ ಕಣಮ್ಮ, ಸುಲಿಯಕ್ಕಾಗಲ್ಲ ಅಂತಂದು. ನೀನು ಅವಳಿಗೆ ಸುಳ್ಳು ಕೊಡ್ತೀಯ? ಓ ಅವ್ರದ್ದು ಬೋಲಿದು. ಗಂಡ ಕೆಲ್ಸಕ್ಕೆ ಹೋಗಿರ್ತತೆ, ಮೈನವಾಗಿರುತ್ತೆ, ಏನು ನಮ್ಮ ಅಯ್ಯಪ್ಪ ಹೇಳೋಣ, ಕುಕೊಂಡಿರರ್ತ ಸುಲ್ಕಮನ ಸುಲಿಸ್ಕಮನ ಅಂತ ಹೇಳಿ ಬಂಗಾಳಿ ಆಡ್ಕೊಂಬತ್ತಾಳೆ. ರಂಗಣ್ಣಯ್ಯ ಇದನ್ನ ಕಾಯಿ ಸುಲ್ ಕೊಡ್ತೀಯ ಅಂತ ಹೇಳಿ ನಮ್ಮ ತಕ್ಕಂಗೆ ಮತ್ತಿ ಅವತ್ತು ಒಂದೆರಡು ಸೌದೆ ಕೊಡ್ಕೊಡು ಅಂತ ಬಂದವಳು ನಮ್ಮ ಅಯ್ಯಪ್ಪನ ತಕ್ಕಿ. ಎರಡು ಗೊಟ್ಟು ಸೌದೆ ಯಾತ ಮಠ ಅಂತಂದೈತಿ, ಗೊಟ್ಟು ಸೌದೆ ಬೇಕು, ಅದಕ್ಕೆ ಅಣ್ಣ ಒಂದೆರಡು ಗೊಟ್ಟು ಸೌದೆನ ಕೊಡ್ಕೊಡೋಣ ಅಂತ ತಕೊಂಬಂದವಳು ನಮ್ಮಂತಕ್ಕಿ. ಅವು ಬ್ಯಾತ ಬೇವನ ಒಂದು ಸೌದೆ ದೊಡ್ಡವು, ಅದಕ್ಕೆ ಅವನ್ ತೊಂದವಳಿ ಎರಡ. ನಮ್ಮಂತಕ್ಕೆ ಪಾತ್ಲಿಂಗಣಯ್ಯ ಪಾತ್ಲಿಂಗಣಯ್ಯ ಇವನ್ನ ಎರಡು ಸೌದೆ ಇವನಿಂಗೆ ಅಂದ್ಕೊಡೋಣ ಅಂತ ತಂದವಳಿ. ಬಂಗಾಳಿ ಹೇಳ್ಕೊಂಡು ಬೋಲ್ ಬಂಗಾಳಿ ಹೇಳ್ಕಡೆ.
ಏ ಹೋಗ್ರತ್ತ, ನೀವೊಂದು ಅದನ್ನೇ ವಾಗುತ್ನ ಮಾಡ್ಕೊಂಡು ಬೈಕ್ಯಂಬ್ತೀರತ್ತ. ಒಂದಿಟ್ಟು ಕಾಯಿ ಸುಲ್ ಕೊಟ್ಟೆ ಇಟ್ಕೊಂಡು ಏನಾಗುತ್ತೆ ಅಮ್ಮಂಗೆ ಆಡ್ತೀರ ಕಣಮ್ಮ ನೀವಂತೂ ಹೇಳತ್ತ. ಇಂಥದ್ರಾಗೆಲ್ಲ ಕೇಣಿ ಸಣಿ ಕಲ್ಕಬಾರ್ದು. ನೀವು ಹೆಂಗಸ್ರ ಬರೇ ಇಂಥವೇ ಕಣಮ್ಮ, ಸಣ್ಣ ಪುಟ್ಟವಕ್ಕೆಲ್ಲ ಲೆಕ್ಕ ಹಾಕ್ಕೊಂಡಿಲ್ಲಿ ಏನೋ ತೋಗ್ತಾರಮ್ಮ ಬಿಡತ್ತ. ಗಂಡಸ್ರು ಇದಾರೆ ಸುಲ್ ಕೊಡ್ತಾರೆ, ಒಂದು ಕಾಯಿ ಸುಟ್ಲು ಕೊಟ್ಟರೆ ಇಟ್ಕೆ ನಮ್ದೇನಿದೆ ಎಲ್ಲ ಹೋಗ್ಬಿಡುತ್ತಿ ಬಿಡತ್ತ. ನಿಮ್ಮ ಬೋರೆ ಇಂಥ ಸಣ್ಣ ಪುಟ್ಟ ನಮ್ಮ ಎಮ್ಮಿದ್ದಿದ್ದು ಬೇಡ ಕಣಮ್ಮ ತಾಯಿ.
ಸುಳ್ಕೊಡು. ಕೈಗೀಗ ಹಾಕ್ಯಂಡಾಗ ಗೊತ್ತಾಗುತ್ತೆ. ಅವಳೇ ನೀನು ಕೈಗೆ ಹಾಕ್ಯಂಡ್ರೆ ಅವಳೇನು ಬಂದು ನೋಡಲ್ಲ, ನಾವು ನೋಡೋದಲ್ಲಿ ಅಕ್ಕೆ ಹೇಳೋದು. ಸುಳ್ಕೊಡು. ಇವ್ ನಮ್ಮ ಅಯ್ಯಪ್ಪ ಹೇಳಿ ಕೇಳಲ್ಲ. ನೋಡಿ ನಿಂಗಜ್ಜಿ, ಈ ಅಪ್ಪನ ಒಳ್ಳೇದು ಕೇಳಿರಿ ಏನೋ ಕೇಳಿ ಸೋಣಿ ಮಾಡ್ತೀರಾ ಅಂತಿ.
<laughs> ಬೇಡ ಅತ್ತ, ಸುಲ್ ಕೊಟ್ರೆ ಸುಲ್ ಕೊಡ್ಲತ್ತ, ಇನ್ನೇನ್ ಮಾಡಕ್ಕಾಗುತ್ತೆ? ಅವಳೇ ಸುಲ್ಕಂಬಳಮ್ಮ, ಎಲ್ಲ ಕುಕ್ಕಡಿದ್ನಲ್ಲ ರಂಗಪ್ಪ, ಅದಕ್ಕೆ ತಕೊಂಬಂದವಳಿ. ಸುಲ್ ಕೊಡ್ತಾನೆ ಬಿಡತ್ತ, ಹೆಂಗ ಕುಕ್ಕಂಡೈತಿ ಸುಲಿಸ್ಕೊಂಬನಂತ ತಂದಳು ಬಿಡತ್ತ. ಒಂದು ಸುಲ್ ಕೊಟ್ಟೆ ಇಟ್ಕೇನು ಏನೇನು ಆಗಲ್ಲ ಬಿಡೆ ಅತ್ತ. ಲಸ್ಮಕ್ಕ ಕಾಯಿ ಸುಲಿಸ್ಕೊಂಡವಳು ಸಿಪ್ಪೆ ಮಟ್ಟೆನಾದ್ರೂ ಬಿಟ್ಟು ಹೋಗ್ತಾಳ? ಸಿಪ್ಪೆ ಮಟ್ಟೆನೂ ಬಿಡಲ್ಲ. ಕಾಯಿ ಸುಲಿಸ್ಕೊಂಡು ಸಿಪ್ಪೆ ಮಟ್ಟೆನೂ ತಗೊಂಡು ಹೋಗ್ತಾಳೆ. ಅವನನ್ನು ಬಿಟ್ಟೋದ್ರೆ ನಾವನ ಒಲಿಯಕ್ಕೆ ನೀರು ಕಸಕನ ಹಾಕ್ತೀವಿ. ಕಾಯಿ ಸುಲ್ ಕೊಟ್ಟವ್ರೆ ಅಂತ ಸಿಪ್ಪೆ ಮಟ್ಟೆನೂ ಬಿಟ್ಟೋಗಲ್ಲ, ಅವನು ತಗೊಂಡು ಹೋಗ್ತಾಳೆ. ಹ್ಞೂ ಮತ್ತಿ ಅಲ್ಲ, ಸುಲ್ ಕೊಟ್ಟಾರಲ್ಲ ಬಿಡತ್ತೆ, ಇವರೇ ನೀರು ಪರ ಕಾಸಕ್ಕೆ ಇಕ್ಕೆಂತಾರೆ ಅಂತ ಬಿಟ್ಟೋಗ್ಬೇಕಮ್ಮ ಸಿಪ್ಪೆ ಮಟ್ಟೆನ. ಸುಲ್ ಕೊಡ್ಬಾರ್ದು ನೀವು ಹೇಳು. <laughs> ಏ ಬಿಡಿ ಆತ, ಸಿಪ್ಪೆ ಮಟ್ಟೆವೆಲ್ಲ ಯಾವ ಲೆಕ್ಕ ಆತ ಲಸ್ಮಕ್ಕ, ಇನ್ನೇನು ಮಾಡೋಕ್ಕಾಗುತ್ತ, ತಗೊಂಡೋದ್ರು ಹೋಗ್ತಾಳೆ. ಒಟ್ಟುನು ನೀವು ಬಿಟ್ಟೋದ್ರು ಕಷ್ಟ. ಅಯ್ಯೋ ಕಾಯಿ ಸುಲಿಸ್ಕೊಂಡು ಎಲ್ಲ ಇಲ್ಲೇ ಅಳ್ಳಿ ಸಿಪ್ಪೆ ಮಟ್ಟೆ ಎಲ್ಲ ಇಲ್ಲೇ ಬಿಟ್ಟೋದ್ಲು, ನಾವು ತೆಗ್ದು ಹಾಕ್ಬೇಕು ಅಂತ ಬೈಕೆಂತೀರಿ ಬಿಟ್ಟೋದ್ರೆ. ತಗೊಂಡೋದ್ರೆ ಅವನು ತಗೊಂಡೋಗ್ತಾಳೆ ಅಂತ ಬೈಕೆಂತೀರ ಹಂಗೆ ಮತ್ತಿ.
ಹ್ಞೂ ಕಣ ಜೈ, ನಮ್ಮ ಅಯ್ಯಮ್ಮಂತಾಗೆ ಹೆಂಗಿದ್ರು ಕಷ್ಟ. ನಮ್ಮ ಅಯ್ಯಮ್ಮ ಹಂಗೆ ಮುತ್ತಿ. ಅಯ್ಯಮ್ಗೆ ಅವತ್ತು ಸಣ್ಣಿಂಗಮ್ಮ ಸುಲ್ ಕೊಟ್ನ, ಅಯ್ಯಮ್ಮ ಇಲ್ಲೇ ಬಿಟ್ಟು ಸಿಪ್ಪೆ ಮಟ್ಟೆ ಎಲ್ಲನ, ಅದಕ್ಕೇನೆ ಬೈಕ್ಯಂಡ್ಲು. ನೋಡಮ್ಮ, ನೋಡಪ್ಪ, ಕಾಯಿ ಸುಲ್ ಕೊಟ್ಟಿದ್ಕೆ ಸಿಪ್ಪೆ ಮಟ್ಟೆ ಎಲ್ಲನ ಇಲ್ಲೇ ಬಿಟ್ಟು ಹೋತು, ಒಟ್ಟು ಉಬ್ಲೆಲ್ಲನ ಕಾಯಿ ಸುಲ್ದಿರೋದೆಲ್ಲ ನಾರಿಂದೆಲ್ಲನ ಮನೆ ಬಾಕ್ಲ ಕಾರ್ ಬರುತ್ತೆ, ನಾನು ಒಟ್ಟು ಕಾಸ ಗುಡ್ಸೈನಿ ಅಂತ ಒಟ್ಟು ಹುಟ್ಟಿಳು. ಇವಾಗ ನೋಡಿ ಶಾಂತಮ್ಮ ಸಿಪ್ಪೆ ಮೊಟ್ಟೆನೂ ತಗೊಂಡೋದ್ರೆ ಸಿಪ್ಪೆ ಮೊಟ್ಟೆನೂ ತಗೊಂಡೋಗ್ತಾಳೆ ಅಂತ ಬೈಕೆ. ಇವು ಹೆಂಗಸ್ರ ಹಿಂಗೆ ಕಣಮ್ಮ, ಯಾವುದಾದ್ರೂ ಒಂದು ಹಿಡ್ಕೊಂಡು ಮಾತಾಡೋದೀನಿ. ನಮ್ಮಯ್ಯಮ್ಮ ಇದ್ದಿದ್ದು ಬೇಡಪ್ಪ. ರಾಮ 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 ರಾಮ, ಏನು ಹಂಗೇನಿ ಹೇಳತ್ತ ಯೋಟಾನ ಹಿಂಗೆ ಆಡ್ಬಾರ್ದು ಕಣಿ. ನಾವು ಒಂದಿನ ಅವ್ರಿಗೆ ಏನು ಅನ್ಕನ ಬೇಕಾಗ್ತೀವಿ, ಅವರು ಒಂದಿನ ನಮಗೆ ಅಕ್ಕನ ಬೇಕಾಗ್ತಾರೆ. ಈಗ ಅಕ್ಕಪಕ್ಕದಾಗಿದ್ಮೇಲೆ ಅನ್ಸರ್ಸ್ಕೋಬೇಕಮ್ಮ.
ಏ ಅವತ್ತು ವಾರ ಮಾಡಿದ್ನಿ ಅವಳು, ಒಟ್ಟು ನೆಲ ತೊಳೆದಿದ್ದೆ. ಅದಕ್ಕೆ ಅಯ್ಯಪ್ಪ ಇಲ್ಲೇ ಕುಕ್ಕೊಂಡು ಸುಲಿಸ್ತು. ಒಟ್ಟು ಕಸ್ಮಳಾಗುತ್ತೆ ಕಣಪ್ಪ, ಒಟ್ಟು ನಾರಿಂದೆಲ್ಲ ಬಾಕ್ಲಕ್ ಬರುತ್ತೆ ಅಂದೆ. ಅದನ್ನಾಲೆ ನಮ್ಮಯ್ಯಪ್ಪ ಅದನ್ನ ಹೇಳುತ್ತಿ. ಹೇಳತ್ತ. ಬಂದ್ಲು ಬಂದ್ಲು, ಸುಮ್ಕಿರಿ.
ನೋಡಿ ಬಂದ ಮಾತಾಡ್ರಿ, ಮಾತಾಡಲ್ಲ, ಬರ್ಬೇಕಾರೆ ಅದೇ ಸುಮ್ಕಾಗ್ತೀರ.
ಏ ಸುಮ್ಕಿರಪ್ಪ ನೀನು. ಸುಮ್ಮನೆ ಸುಲಿ ಸುಮ್ಮನೆ. <laughs> ಸುಲ್ದೇನಣ್ಣ?
ಹ್ಞೂ ಬಾರಮ್ಮ, ಈಗ ಸುಲಿತಾ ಇದ್ದೀನಿ.
ಅದು ಗಂಟ್ಕಾಯಲ್ಲ ಶಾಂತಮ್ಮ, ಅದಕ್ಕೆ ಸುಲಿಯಕ್ಕೆ ಬರಲ್ಲ. ನಮ್ಮ ಅಯ್ಯಪ್ಪ ಬಂದಿಟ್ಟು ಅದು ಇಕ್ಳ ಬೇರೆ ಅಲ್ಲ, ಸುಲಿಯಕ್ಕೆ ಬರಲ್ಲ. ಮುಚ್ಚಿದಿದ್ರು ಸುಲಿಯೋದು. ಇಕ್ಕಳಲ್ಲ, ಅದು ಗಂಟ್ಕಾಯಿ ಇದ್ದಂಗೆ ಐತಿ, ಬ್ಯಾಂಕ ಸ್ಯಾನೆ ಐತಿ. ನೀನು ಬ್ಯಾಂಕ್ ಇಲ್ದ ತರಬೇಕು. ಬ್ಯಾಂಕ್ ಇದ್ದವು ತಕ ಬತ್ತೀಯ, ಸುಲಿಯಕ್ಕೆ ಬರಲ್ಲ ಕಾಯ. ಏ ಅಂತವೇ ಕಂಡ್ಲೋಸ್ಮಕ್ಕ, ಇದ್ದಿದ್ದು ಯಾವೂ ಇರಲಿಲ್ಲ. ಅದಕ್ಕೇನೆ ಕಾಯಿ ಪುಟ ಇಲ್ಲ. ಅದೇ ಇದ್ದಿದ್ದು, ಅದಕ್ಕೆ ಅದನ್ನೇ ತಕೊಂಬಂದು. ನೀನು ಬ್ಯಾರೆಯವ್ರಿಗೆ ಯಾರಿಗಾನ ಕೊಟ್ಟಾಗ ಕಾಯಿ ಸುಲಿಯೋಕ್ಕೆ ಒಳ್ಳೆ ಕೊಡಬೇಕು. ಬ್ಯಾಂಕ ಪಂಕ ಇಲ್ದವನ ಒಟ್ಟು ಕೈ ಪೈಗೆ ಹಾಕೊಂಡ್ರೆ ಏನು ಮಾಡ್ತೀಯ ಶಾಂತಮ್ಮ? ಬ್ಯಾಂಕ್ ಇಲ್ದ ಕೊಟ್ಟರೆ ಸುಲಿತಾರೆ. ಇದ್ರ ಬೇರೆ ನಮ್ಮ ಅಯ್ಯಪ್ಪ ಸುಲಿಯಕ್ಕೆ ಬೇರೆ ಬರಲ್ಲ, ಅದು ಬೇರೆ ಬ್ಯಾಂಕ್ ಐತೆ ಒಟ್ಟುನು. ಏ ನಮ್ಮ ಮನೆಯಾಗೆ ಗಂಡಸ್ರಿದ್ದಾಗ ಸುಲಿಸ್ಕೊಂತೀವಿ ನಾವೇನು. ನಾನು ಯಾರ ತಕು ತಗೊಂಡೋಗಲ್ ಕಣ ಲಸ್ಮಕ್ಕ, ಕಾಯಿ ಸುಲ್ಕೊಡ್ರಿ ಅಂತ ಹೇಳಿ. ಅಯ್ಯೋ ನಾನು ಯಾರ ತಕು ತಗೊಂಡೋಗಲ್ ಕಣೆ ಮಂಜಕ್ಕ, ನಾನು ಏನಾರ ಅಂಗಡಿ ಕೂಕೊಂಡಿತ್ತಲ್ಲ ಸುಲ್ ಕೊಡುತ್ತೆ ಅಂತ ತಕೊಂಬಂದು, ನನಗೆ ಸುಲಿಯಕ್ಕೆ ಬರಲ್ಲ. ಹಿಂಗಾಗಿ ಹಿಂಗೆ ಇಕ್ಲಿಸಕ್ಕೆ ನನಗೆ ಶಕ್ತಿ ಸಾಲದು, ಯಾಕೆ ಕೈ ಎಲ್ಲ ನೋಯ್ತೈತ, ಅದಕ್ಕೇನೆ ಬಿಡತ್ತ ಅಂತ ಸುಲ್ ಕೊಡುತ್ತೆ ಅಂತ ತಕೊಂಬಂದು. ಗಂಡಸ್ರಾದ್ರೆ ರಪ್ಪ ಸುಲಿತಾರ ಕಾಯ ಅಂತ ಹೇಳಿ ತಕೊಂಬಂದೆ ಕಣೆ.
ಆಯ್ತು ಹೇಳಮ್ಮ, ಸುಲ್ ಕೊಡ್ತೀನಿ.
ಮ್ಯಾಲ್ಕೆ ಸುಲಿ, ಏನು ಸೊಪ್ಪಿಕ್ ಬಂದ ನಂಗೆ ಸೊಪ್ಪು ಬೆಂದ್ಕೊಂಬತ್ತೆ.
ಸಣ್ಣಕ್ಕೆ ಮಾಡಿ ಬಂದೆ ನೂರಿನ ಓದೇಟ್ಗೆ ಬಸ್ತು ಕಾಯಿ ತುರಿತೀನಿ, ಸುಲ್ ಕೊಡು ಮೇಲ್ಕೆ. ಇವಳು ದಿನ ತಕೊಬತ್ತಾಳೆ. ದಿನ ಇಲ್ಲಿ ನಮ್ಮ ಅಯ್ಯಪ್ಪಂತ ಕಾಯಿ ಸುಲ್ ಕೊಡು ಅಂತ ತೊಗೊಂಬತ್ತಾಳೆ ನೋಡ್ರಿ. ಹಿಂಗೆ ನಮ್ಮ ಹಳ್ಳಿಗೊಳಗೆ ಯಾರನ ಹಿಂಗೆ ಕಾಯಿ ಪಾಯಿ ಸುಲ್ ಕೊಡ್ರಿ ಅಂತ ಕೇಳಿರುನು ಹಿಂಗೇನೆ ಬೈಕೆ ಮಾದು. ತಿರ್ಗಾ ಸೀಪೆ ಮಟ್ಟೆ ಬಿಟ್ಟು ಹೋದ್ರೂ ಎಲ್ಲ ಕಸ ಮಾಡೋಗ್ತಾಳೆ, ಇಲ್ಲಿ ತಕೊಂಬಂದು ವಾರನ ಮಾಡಿರತ್ತಾಗೆ ಅಂತ ಬೈಕೆಂತಾರೆ. ಸೀಪೆ ಮಟ್ಟೆ ತಗೊಂಡೋದ್ಲೆ ಅಯ್ಯೋ ಸೀಪೆ ಮಟ್ಟೆನೂ ತಗೊಂಡೋಗ್ತಾಳೆ ಕಾಯಿ ಸುಲಿಸ್ಕೊಂಡು ಅಂತ ಬೈಕೆಂತಾರೆ. ಹಿಂಗೇನೆ ನಮ್ಮ ಹಳ್ಳಿಗೊಳಗೆ. ನೀವು ನಿಮ್ಮೂರಾಗ ಏನೋ ಇಂಥ ಸಿಚುವೇಶನ್ ನೋಡಿದ್ರೆ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ. ಇನ್ನೂ ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪಿ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಹಾಗೆ ನಿಮ್ಮ ಸ್ನೇಹಿತರಿಗೆ ಎಲ್ರಿಗೂ ವಾಟ್ಸಪ್, ಫೇಸ್ಬುಕ್ ಮುಖಾಂತರ ವಿಡಿಯೋನ ಶೇರ್ ಮಾಡಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.